Hi guys, welcome to my YouTube channel. ನೀವು ನನ್ನ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಬರ್ತಾ ಇದ್ದರೆ ಅಥವಾ ನನ್ನ ಚಾನಲ್ನಲ್ಲಿ ಇರುವ ವಿಡಿಯೋಗಳಲ್ಲಿ ಇದೇ ಮೊದಲನೇ ವಿಡಿಯೋ ನೀವು ನೋಡ್ತಾ ಇರೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತು ಇನ್ನಾಗಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡ್ತಿರೋ ಸಬ್ಸ್ಕ್ರೈಬರ್ಸ್ಗೆ ಧನ್ಯವಾದಗಳನ್ನ ಹೇಳ್ತೀನಿ. ಈಗಲೂ ಕೂಡ ಎಷ್ಟೊಂದು ಜನ ಅಂದರೆ ಮ್ಯಾಕ್ಸಿಮಮ್ ನಂಬರ್ ಆಫ್ ಪೀಪಲ್ ಈಗಲೂ ವೀಡಿಯೋಸ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ಹೋಗ್ತಾ ಇದ್ದೀರಾ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಮತ್ತು ಅಷ್ಟೇ ಅಲ್ಲದೆ ನನ್ನ ಇನ್ಸ್ಟಾಗ್ರಾಮ್ ಕೆ ಪೇಜಿಗೂ ಫಾಲೋ ಮಾಡೋದು ಸ್ಟಾರ್ಟ್ ಮಾಡಿ. ಅಲ್ಲಿ ಕೂಡ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಹಾಕ್ತೀನಿ. ಇನ್ನೂ ಹಾಕೋಕ್ಕೆ ಸ್ಟಾರ್ಟ್ ಮಾಡಿಲ್ಲ, ಎಷ್ಟೋ ಜನ ಫಾಲೋ ಮಾಡ್ತಾ ಇದ್ದೀರಿ, ಹೌದು. ಅಲ್ಲಿ ಕೂಡ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ನ ರೀಲ್ಸ್ನಂತೆ ಮಾಡಿ ಹಾಕುವ ಪ್ಲ್ಯಾನ್ ಇದೆ. ಅದನ್ನು ಸ್ಟಾರ್ಟ್ ಮಾಡ್ತೀನಿ ಇನ್ನು ಕೆಲವೇ ದಿನಗಳಲ್ಲಿ. ಸೊ ಆ ಪೇಜ್ನ ಕೂಡ, ಇನ್ಸ್ಟಾಗ್ರಾಮ್ ಅಕೌಂಟ್ನ ಕೂಡ ನೀವು ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ಇನ್ನು ಕಳೆದ ವಿಡಿಯೋದಲ್ಲಿ ನಾನು ನಕ್ಷತ್ರಗಳ ಸೀರೀಸ್ನ ಸ್ಟಾರ್ಟ್ ಮಾಡಿದ್ದೆ. ಅದರಲ್ಲಿ ಚಿತ್ರಾ ನಕ್ಷತ್ರ ಅಥವಾ ಚಿತ್ತಾ ನಕ್ಷತ್ರ, ಚಿತ್ತಿರೆ ನಕ್ಷತ್ರ ತುಲಾ ರಾಶಿಯಲ್ಲಿ ಮತ್ತು ಕನ್ಯಾ ರಾಶಿಯಲ್ಲಿ ಎರಡರಲ್ಲೂ ಇರ್ತದೆ ಅದು. ಇವತ್ತು ನಾನು ವೃಶ್ಚಿಕ ರಾಶಿಯಲ್ಲಿನ ಅತಿ ಮುಖ್ಯವಾದ ಒಂದು ನಕ್ಷತ್ರ ಅನುರಾಧ ನಕ್ಷತ್ರದ ಬಗ್ಗೆ ನಾನು ಹೇಳ್ತೀನಿ. ಈ ನಕ್ಷತ್ರದಲ್ಲಿ ಹುಟ್ಟಿರುವ ವ್ಯಕ್ತಿಗಳ ಸಹಜ ಗುಣ ಸ್ವಭಾವಗಳಿರ್ಬೋದು, ಅವರಿಗೆ ಪಾಸಿಟಿವ್ಸ್ ನೆಗೆಟಿವ್ಸ್ ಏನಿರ್ಬೋದು, ಮತ್ತೆ ಈ ಅನುರಾಧ ನಕ್ಷತ್ರದ ಅರ್ಥ ಏನು, ಇದರ ಅಧಿಪತಿ ಯಾರು ಅಂತ ಎಲ್ಲ ನಾನು ಮಾಹಿತಿ ಕೊಡ್ತೀನಿ. ಇನ್ನು ಅನುರಾಧ ನಕ್ಷತ್ರದ ಅಧಿಪತಿ ಯಾರು ಅಂದರೆ ಅದು ಶನಿದೇವ. ಕಳೆದ ವಿಡಿಯೋದಲ್ಲೇ ಹೇಳಿದಂತೆ ಎಲ್ಲ ನಕ್ಷತ್ರಗಳಿಗೂ ಒಂದು ಅಧಿದೇವತೆ ಅಂದರೆ ಡೇಟಿ, ಪ್ರಿಸೈಡಿಂಗ್ ಡೇಟಿ ಅಂತ ಇರುತ್ತೆ ಅಂತ ಹೇಳಿದ್ದೆ. ಆ ಥರ ಅಧಿದೇವತೆ ಯಾರು ಈ ಅನುರಾಧ ನಕ್ಷತ್ರಕ್ಕೆ ಅಂತಂದರೆ ಅದು ಮಿತ್ರ, ಮಿತ್ರದೇವ. ಮಿತ್ರದೇವ ಅಂದರೆ ಯಾರು? ತುಂಬ ಕನ್ಫ್ಯೂಷನ್ ಆಗ್ಬೋದು ನಿಮಗೆ. ಮಿತ್ರದೇವ ಆದಿತ್ಯರಲ್ಲಿ ಒಬ್ಬನು. ಈಗ ನಿಮಗೆ ಮತ್ತೆ ಆದಿತ್ಯರು ಅಂತಂದ್ರೆ ಯಾರಪ್ಪ, ಅದೇ ಕನ್ಫ್ಯೂಷನ್ ಇದೆ. ಆದಿತ್ಯ ಅಂದ್ರೆ ನಮಗ್ ಗೊತ್ತಿರೋದು ಒಬ್ಬನೇ ಸೂರ್ಯ ಅಂತ ನೀವು ಅನ್ಕೊಂಡಿದ್ದೀರಿ. ಆದ್ರೆ ಆದಿತ್ಯ ಅಂದ್ರೆ ಸೂರ್ಯ ಒಬ್ಬನೇ ಅಲ್ಲ. ಆದಿತ್ಯರು ಅಂತ ಅಂದರೆ ಅದಿತಿ ದೇವತೆ, ಅದಿತಿಯ ಮಕ್ಕಳು. ಅದಿತಿ ಅಂದರೆ ಯಾರು? ಅನಂತ ಬ್ರಹ್ಮಾಂಡದ ಚಿತ್ರಣವೇ ನಾವು ಅದಿತಿ ಅಂತ ಕರಿತೀವಿ. ಇಂಗ್ಲಿಷ್ನಲ್ಲಿ ಹೇಳಬೇಕು ಅಂತಂದ್ರೆ the depiction of infinite cosmos is called as Aditi. ಇನ್ನು ಈ ಅದಿತಿ ದೇವತೆಯ ಮಕ್ಕಳೇ ಆದಿತ್ಯರು. ಆದಿತ್ಯರು ಎಷ್ಟು ಸಂಖ್ಯೆಯಲ್ಲಿದ್ದಾರೆ? ಋಗ್ವೇದದ ಪ್ರಕಾರ ಆದಿತ್ಯರ ಸಂಖ್ಯೆ ಎಂಟು. ಆದರೆ ಶತಪಥ ಬ್ರಾಹ್ಮಣ ಅಂತ ಬರುತ್ತೆ. ಅದೇ ಋಗ್ವೇದ, ಯಜುರ್ವೇದ, ಸಾಮವೇದ ಡಿಫ್ರೆಂಟ್ ಟೈಪ್ಸ್ ಅಲ್ಲಿ ಅದು ಒಂದು ಅಟ್ಯಾಚ್ಮೆಂಟ್ ಆಗಿರುತ್ತೆ ಬ್ರಾಹ್ಮಣಾಸು. ಅದರ ಪ್ರಕಾರವಾಗಿ ಆದಿತ್ಯರು ಎಷ್ಟು ಜನ ಇದ್ದಾರೆ ಅಂತಂದ್ರೆ ಹನ್ನೆರಡು ಜನ ಇರ್ತಾರೆ. ಇನ್ನು ವಿಷ್ಣು ಪುರಾಣದ ಪ್ರಕಾರವೂ ಕೂಡ ಆದಿತ್ಯರು ಹನ್ನೆರಡು ಜನ ಇರ್ತಾರೆ. ಅದರಲ್ಲಿ ಮಿತ್ರದೇವನೂ ಕೂಡ ಒಬ್ಬ. ನಿಮಗೆ ಇನ್ನೊಂದು ಫ್ಯಾಕ್ಟ್ನ ನಾನು ಹೇಳ್ತೀನಿ. ಸೂರ್ಯ ಒಬ್ಬನೇ ಆದಿತ್ಯ ಅಲ್ಲ ಅಂತ ಮೊದಲೇ ಹೇಳಿದೆ. ನಿಮಗೆ ಗೊತ್ತಾ, ಇಂದ್ರದೇವನು ಒಬ್ಬ ಆದಿತ್ಯ. ಅಂದರೆ ಇಂದ್ರದೇವನು ಕೂಡ ಅದಿತಿಯ ಪುತ್ರ. ದಕ್ಷ ಬ್ರಹ್ಮ ದಕ್ಷನೂ ಕೂಡ ಅದಿತಿಯ ಪುತ್ರ. ಇದೇ ರೀತಿ ಹನ್ನೆರಡು ಜನ ಆದಿತ್ಯರಿರ್ತಾರೆ. ಇನ್ನು ಈ ಮಿತ್ರದೇವನ ದೈವಾಂಶ ಏನು, ಅವನ ಉದ್ದೇಶ ಏನು ಅಂತ ಅಂದ್ರೆ, ಮನುಷ್ಯರ ನಡುವೆ ಅಣ್ಣ ತಮ್ಮಂದಿರಂತೆ ಸೌಹಾರ್ದತೆಯನ್ನು ಉಂಟು ಮಾಡುವಂತ ದೇವ ಇವನು. ಇಂಗ್ಲಿಷ್ನಲ್ಲಿ ಹೇಳಬೇಕು ಅಂತಂದ್ರೆ brotherhood between human beings, cordiality and good ಫೇತ್ನ ಇವನು ಪ್ರಮೋಟ್ ಮಾಡ್ತಾನೆ. ಸೊ ಈ ನಕ್ಷತ್ರದಲ್ಲಿ ಹುಟ್ಟಿರುವವರಿಗೆ ಈಗ ಆಲ್ರೆಡಿ ನಾನು ಮಿತ್ರನ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಹೇಳಿದ್ರಿಂದ you can consider them as a person ಯಾರು ಇಬ್ಬರ ಜಗಳದ ಮಧ್ಯೆ ನಿಂತು ಆ ಸಮಸ್ಯೆಯನ್ನ ಬಗೆಹರಿಸ್ತಾರೆ ಮತ್ತೆ ಕಾರ್ಡಿಯಾಲಿಟಿನ ಪ್ರಮೋಟ್ ಮಾಡ್ತಾರೆ. ಈ ಗುಣಗಳು ಈ ನಕ್ಷತ್ರದ ವ್ಯಕ್ತಿಗಳಲ್ಲಿ ಜಾಸ್ತಿ ಇರುತ್ತೆ. ಅಂದರೆ ಅನುರಾಧ ನಕ್ಷತ್ರದವರನ್ನ ನಾವು ನ್ಯಾಚುರಲ್ ಆರ್ಬಿಟ್ರೇಟರ್ಸ್ ಅಂದ್ರೆ ಮಧ್ಯಸ್ಥಿಕೆ ಮಾಡುವಂತ ವ್ಯಕ್ತಿಗಳು ಅಂತ ನಾವು ಕರಿಬಹುದು. ಸೊ ಎಸ್ಪೆಷಲಿ ಇವರು ರಾಜತಾಂತ್ರಿಕ ವಿಚಾರಗಳಲ್ಲಿ ಮಧ್ಯಸ್ಥಿಕೆ ಮಾಡೋದ್ರಲ್ಲಿ ನಿಪುಣರಾಗಿರ್ತಾರೆ, ಎತ್ತಿದ ಕೈ. ಅದಕ್ಕೆ ಫಾರಿನ್ ಸೆಕ್ರೆಟರಿಗಳು, ಫಾರಿನ್ ರೆಪ್ರೆಸೆಂಟೇಟಿವ್ಸು, ಅಂಬಾಸಿಡರ್ಸು ಈ ನಕ್ಷತ್ರದಲ್ಲಿ ಇದ್ರೆ ತುಂಬಾ ಹೈ ಪೋಸ್ಟ್ಗೆ ಹೋಗ್ತಾರೆ, ಒಳ್ಳೆ ಫೇಮ್ ಸಿಗುತ್ತೆ ಅವರಿಗೆ ಆ ವಿಚಾರದಲ್ಲಿ. ಮೊದಲೇ ವೃಶ್ಚಿಕ ರಾಶಿಯಲ್ಲಿರುವ ನಕ್ಷತ್ರ, ವೃಶ್ಚಿಕ ರಾಶಿಯವರು ಮೊದಲೇ ಮಾತಿನಲ್ಲೇ ಬಾಣ ಚುಚ್ಚಿ ಕೊಂದು ಸಮಾಧಿ ಮಾಡಿ ಬರುವಂತ ಜನ. ಆ ಕಾರಣದಿಂದ ಅದರ ಜೊತೆಗೆ ಈ ಅನುರಾಧ ನಕ್ಷತ್ರ ಸೇರಿದ್ದರೆ they will be the best arbitrators that the world can ever see ಅಂತ ನಾವು ಹೇಳ್ಬೋದು. ಇನ್ನು ಅನುರಾಧ ನಕ್ಷತ್ರ, ಅನುರಾಧ ಅನುರಾಧ ಅಂದ್ರೆ ಏನು? ಅನುರಾಧ ಅಂದರೆ ರಾಧನನ್ನು ಅನುಕರಣೆ ಮಾಡಿದವನು ಅಂತ, ಅಂದರೆ ರಾಧನ ಹಿಂದೆ ಹೋಗಿದವನು ಅಂತ. ರಾಧನ ಹಿಂದೆ ಹೋದವನು ಯಾರು? ಕೃಷ್ಣ, ಶ್ರೀಕೃಷ್ಣ ಪರಮಾತ್ಮ, ವಿಷ್ಣುವಿನ ಒಂದು ಅವತಾರ. ಆದರೆ ಈ ನಕ್ಷತ್ರದಲ್ಲಿ ಹುಟ್ಟಿರುವವರಿಗೆ ಇದೊಂದು ನೆಗೆಟಿವ್ ಪಾಯಿಂಟ್ ಅಂತ ಅನ್ಕೋಬೇಕು, ಇದೊಂದು ಕ್ಯಾರೆಕ್ಟರಿಸ್ಟಿಕ್ ಅಂತ ಅನ್ಕೋಬೇಕು, ಅದು ನೀವು ಡಿಸೈಡ್ ಮಾಡ್ಕೊಳ್ಳಿ ಕೇಳಿದವರು. ಅದೇನು ಅಂತ ನಾನು ಹೇಳ್ತೀನಿ. ಈ ರಾಶಿಯಲ್ಲಿ ನಕ್ಷತ್ರದಲ್ಲಿ ಹುಟ್ಟಿರೋರು ಒಬ್ಬರನ್ನ ತುಂಬಾ ಪ್ರೀತಿಸಿ ಅವರನ್ನು ಪಡೆಯಲು ಸಾಧ್ಯ ಆಗಿರೋದಿಲ್ಲ. They will be disappointed in that subject. ಆದರೆ ಅದು ನಿಷ್ಕಲ್ಮಶವಾದ ಪ್ರೀತಿಯಾಗಿರುತ್ತೆ. ದೈಹಿಕ ಸಂಪರ್ಕ ಒಂದೇ ಅದರ ಉದ್ದೇಶ ಇರಲ್ಲ, ಮಾನಸಿಕವಾಗಿ ಅವ್ರಿಗೆ ಅಟ್ಯಾಚ್ ಆಗಿರ್ತಾರೆ. ಈಗ ಫಾರ್ ಎಕ್ಸಾಂಪಲ್, ಒಂದು ಹುಡುಗಿಯನ್ನು ಹುಡುಗನ್ನು ಒಬ್ಬರು ಪ್ರೀತಿಸಿದ ನಂತರ ಅವರು ಸಿಗಲಿಲ್ಲ ಅಂತಂದ್ರು ಬೇರೆಯವ್ರನ್ನ ಮದುವೆ ಆಗ್ತಾರೆ. ಇವರು ಮದುವೆ ಆದ ನಂತರವೂ ಆ ಮೊದಲು ಪ್ರೀತಿಸಿದ ವ್ಯಕ್ತಿಯನ್ನ ಇವರು ಏನು ಮಾಡಿದ್ರೂ ಮನಸ್ಸಿನಿಂದ ತೆಗೆದಾಕಕ್ ಸಾಧ್ಯನೇ ಇಲ್ಲ. ಆ ಥರ ಒಂದು ಸಿಚುಯೇಷನ್ ಎದುರಾಗೋದು ನೈಂಟಿ ಪರ್ಸೆಂಟ್ ಪಾಸಿಬಲ್ ಇದ್ದೇ ಇರುತ್ತೆ. ಪ್ರಾಬಬಲ್ ಅಂತಾನೆ ಹೇಳ್ಬೋದು, ಪಾಸಿಬಲ್ ಅಲ್ಲ ಪ್ರಾಬಬಲ್ ಅಂತಾನೆ ಹೇಳ್ಬೋದು ಅನುರಾಧ ನಕ್ಷತ್ರದವರಿಗೆ. ಯಾಕೆಂದ್ರೆ ಹೆಸರಿನಲ್ಲೇ ಹೇಳ್ದಂಗೆ ರಾಧೆಯನ್ನು ಅನುಕರಣೆ ಮಾಡಿದವನು ಕೃಷ್ಣ, ಅವ್ರ ಹಿಂದೆ ಹೋದವನು ಕೃಷ್ಣ. ಆದ್ರೆ ರಾಧಾ ಕೃಷ್ಣ ಮದುವೆ ಆದ್ರ ಮದುವೆ ಆಗ್ಲಿಲ್ಲ.
ಅದೇ ರೀತಿ ಇನ್ನು ಅನುರಾಧ ನಕ್ಷತ್ರದ ಒಂದು ಅರ್ಥ ಹೇಳಿದ್ದೇನೆ. ಇನ್ನೊಂದು ಅರ್ಥ ಏನು ಅಂತಂದ್ರೆ ಒಂದು ಮಿಂಚು ಅಂತ ಕರೀತಾರೆ ಅನುರಾಧ ಅಂತಂದ್ರೆ. A small flash of lightning ಅಂತ ಕರೀತಾರೆ, ಟೈನಿ ಸ್ಪಾರ್ಕ್ ಅಂತಾನೂ ಕರೀತಾರೆ. ಫಸ್ಟ್ ಒಂದು ವೆಲ್ಡಿಂಗ್ ಸ್ಟಾರ್ಟ್ ಮಾಡಿದಾಗ ನೀವು ಅದು ಟಚ್ ಆದಾಗ ಒಂದು ಸ್ಪಾರ್ಕ್ ಬರುತ್ತಲ್ಲ, ಇನಿಷಿಯಲ್ ಸ್ಪಾರ್ಕು, ಅದೇ ಅನುರಾಧ ನಕ್ಷತ್ರ, ಅದೇ ಅನುರಾಧ. ಇನ್ನು ಈ ನಕ್ಷತ್ರದವರ ಗುಣ ಯಾವುದು? ತಮಸ್ಸು ಗುಣ ಅಂತಂದ್ರೆ ಇಮ್ಯಾಜಿನೇಷನ್, ಇಲ್ಯೂಷನ್. ಇವರು ತುಂಬಾ ಕ್ರಿಯೇಟಿವ್ ಆಗಿ ಇಮ್ಯಾಜಿನ್ ಮಾಡ್ತಾರೆ. ಮೊದಲೇ ವೃಶ್ಚಿಕ ರಾಶಿಯಲ್ಲಿರುವ ಒಂದು ನಕ್ಷತ್ರ, ವೃಶ್ಚಿಕ ರಾಶಿಯವರು ಕ್ರಿಯೇಟಿವಿಟಿಯಲ್ಲಿ ಯಾವುದಕ್ಕೂ ಕಮ್ಮಿ ಇಲ್ಲ. ಅದರಲ್ಲಿ ಇವರು ಈ ರೀತಿ ಒಂದು ಸ್ಪಾರ್ಕ್ ನೇಚರ್ ಇರುವಂಥವ್ರು. ಸೊ ಎಸ್ಪೆಷಲಿ ಇಂಜಿನಿಯರಿಂಗ್ ಫೀಲ್ಡಲ್ಲಿದ್ದರೆ, ಡಿಸೈನ್ ಫೀಲ್ಡಲ್ಲಿದ್ದರೆ, ಒಂದು ಇನೋವೇಟಿವ್ ಐಡಿಯಾಸ್ ಕೊಡುವಂಥ ಒಂದು ಫೀಲ್ಡಲ್ಲಿದ್ದರೆ they can give variety of good ideas, variety of innovative ideas. ಅದು ಫಸ್ಟ್ ಆಫ್ their type ಅನ್ನೋ ಥರ ಐಡಿಯಾಸ್ ಕೊಡುವಂಥ ಕೆಪಾಸಿಟಿ ಇರುತ್ತೆ ಅವರಿಗೆ. ಇನ್ನು ಈ ನಕ್ಷತ್ರಕ್ಕೆ ಅನುಗುಣವಾಗಿ ಕೊಟ್ಟಿರುವ ಪ್ರಾಣಿ ಯಾವುದು ಅಂತಂದರೆ ಜಿಂಕೆ. ನೋಡೋಕೆ ಎಷ್ಟು ಯುನೀಕ್ ಆಗಿರುತ್ತೆ ಅಲ್ವಾ, ಡಾಟೆಡ್, ಆಮೇಲೆ ಅದರದ್ದು ಕೊಂಬುಗಳಿರ್ಬೋದು, ಒಂಥರ ಅಟ್ರಾಕ್ಟಿವ್ ಆಗಿರುತ್ತೆ. ವೃಶ್ಚಿಕ ರಾಶಿಯವರು ಫಸ್ಟೇ they are mysterious attractive. ಏನು ಅವ್ರಿಗೆ ಅಟ್ರಾಕ್ಷನ್ ಇದೆ ಅಂತಾನೆ ಗೊತ್ತಿರಲ್ಲ, ಬಟ್ ಅಟ್ರಾಕ್ಟ್ ಆಗ್ಬಿಟ್ಟಿರ್ತಾರೆ. ಅಂಥದ್ರಲ್ಲಿ ಈ ಡೀರ್ ಕೆಪಾಸಿಟಿ ಬೇರೆ, ಕೆಪಬಿಲಿಟೀಸ್ ಬೇರೆ. ಅಂದ್ರೆ ಡೀರ್ನ ನೀವು ನೋಡೋದಕ್ಕೊಂದೇ ಅಂದ ಅಂತಲ್ಲ, ಅದು ಎಷ್ಟು ರಿಫ್ಲೆಕ್ಟಿವ್ ಆಗಿರುತ್ತೆ ಅಂದ್ರೆ ರಿಫ್ಲೆಕ್ಸಸ್ ಹೆಂಗಿರುತ್ತೆ ಅಂತ ಅದು ಶಾರ್ಪ್ ಆಗಿ ರಿಯಾಕ್ಟ್ ಮಾಡಿದ್ರೆ ಟಕ್ ಅಂತ ರಿಯಾಕ್ಟ್ ಮಾಡ್ತದೆ. ಅದೇ ರೀತಿ ಇವ್ರಿಗೂ ಇರುತ್ತೆ. ಆದರೆ ರಾಶಿಯ ಅಧಿಪತಿ ಚೆನ್ನಾಗಿ ಕೂತಿರ್ಬೇಕು ರಾಶಿ ಜನ್ಮ ಜಾತಕದಲ್ಲಿ, ಮತ್ತು ಈ ನಕ್ಷತ್ರದ ಅಧಿಪತಿ ಶನಿ ಕೂಡ ಚೆನ್ನಾಗಿರೋ ಜಾಗದಲ್ಲಿ ಕೂತಿರ್ಬೇಕು. ನೆಗೆಟಿವ್ ಇನ್ಫ್ಲೂಯೆನ್ಸಸ್ ಆಗಿದ್ರೆ ಅದೇ ಒಂದು ನೆಗೆಟಿವ್ಸ್ ಆಗಿ ಕನ್ವರ್ಟ್ ಆಗುತ್ತೆ ಆ ಜನ್ಮ ಜಾತಕಕ್ಕೆ. ಇನ್ನು ಈ ನಕ್ಷತ್ರಕ್ಕೆ ಕೊಟ್ಟಿರುವ ಪಕ್ಷಿ ಯಾವುದು ಅಂತಂದ್ರೆ ಪೀಕಾಕ್, ನವಿಲು. ಅದು ಕೂಡ ಅದು ಗರಿ ಬಿಚ್ಚಿ ನಿಂತಾಗ ಎಷ್ಟು ಅಟ್ರಾಕ್ಟಿವ್ ಆಗಿರುತ್ತೆ. ಫ್ಲೈ ಮಾಡೋದು ನೋಡಿರಲ್ಲ ಎಷ್ಟೊಂದು ಜನ, ನೋಡಿ ಪೀಕಾಕ್ ಫ್ಲೈ ಮಾಡೋದನ್ನ ಎಷ್ಟು ಸೂಪರ್ ಆಗಿ ಕಾಣುತ್ತೆ ಅಂತ. ಅದೇ ರೀತಿ ಅನುರಾಧ ನಕ್ಷತ್ರದವರು ಕೂಡ ಅವರು ಟೇಕ್ ಆಫ್ ಆಗೋದು ತುಂಬಾ ನಿಧಾನ. ಇವ್ರಿಗೆ ಇನ್ನೊಂದು ಅರ್ಥ ಏನ್ ಬರುತ್ತೆ ಅನುರಾಧ ನಕ್ಷತ್ರದ ಹೆಸರು ಅಂತಂದ್ರೆ ಸಬ್ಸಿಕ್ವೆಂಟ್ ಸಕ್ಸಸ್ ಅಂತ ಬರುತ್ತೆ. ಎಫರ್ಟ್ಸ್ ಫಸ್ಟ್ ಹಾಕ್ಬಿಡ್ಬೇಕು, ಅವಾಗ ರಿಸಲ್ಟ್ ಬರಲ್ಲ, ಒಂದು ಕೆಲವು ಸಮಯದ ನಂತರ ಬರುತ್ತೆ ಅದರ ಎಫರ್ಟು, ಅದರ ರಿಸಲ್ಟು ಹಂಗಿರುತ್ತೆ. ಆದರೆ when they take off, people will stand and watch their take off. ಅಷ್ಟು ಅಟ್ರಾಕ್ಟಿವ್ ಆಗಿರುತ್ತೆ, ಅಷ್ಟು ಎತ್ತರಕ್ಕೆ ಬೆಳೀತಾರೆ ಇವರು. ಇನ್ನು ಇವರ ಪರ್ಸನಾಲಿಟಿ ಟ್ರೈಟ್ಸು ಅಂದ್ರೆ ಈ ನಕ್ಷತ್ರದಲ್ಲಿ ಹುಟ್ಟಿರುವ ಸಹಜ ಗುಣ ಸ್ವಭಾವಗಳು ಏನು ಅಂತಂದ್ರೆ ಫನ್ ಲವಿಂಗ್ ಪೀಪಲ್ ಅವರು. ಅವ್ರು ಇದ್ದಲ್ಲಿ ಸಂತೋಷವಾಗಿರ್ಬೇಕು, ಸುಮ್ಮನೆ ಅವ್ರ ಪಾಡಿಗೆ ಇವರು, ಇವ್ರ ಪಾಡ ಆ ಥರ ಇರೋದು ಇಷ್ಟ ಇಲ್ಲ ಇವರಿಗೆ. ಎಲ್ಲರೂ ಸೋಷಿಯಲ್ ಆಗಿ ಒಂದು ಗ್ಯಾದರಿಂಗ್ ಅಂತಂದ್ರೆ ಎಂಜಾಯ್ ಮಾಡಬೇಕು, ಆ ರೀತಿ ಇರ್ತದೆ. ಮತ್ತು ಇವರು ಶ್ರೀಮಂತರು. ಶ್ರೀಮಂತರು ಅಂತಂದ್ರೆ ಆಸ್ತಿ ವಿಚಾರದಲ್ಲಿ ಅಂತಲ್ಲ, ಆಸ್ತಿ ವಿಚಾರದಲ್ಲಿ ಇರೋಕೆ ಸಾಧ್ಯ ಇಲ್ಲ ಅಂತನೂ ಅಲ್ಲ, ಆಸ್ತಿಲೂ ಇರ್ತಾರೆ. ಆದರೆ ಹೃದಯ ಶ್ರೀಮಂತಿಕೆ ತುಂಬಾ ಜಾಸ್ತಿ ಇವರಿಗೆ. ಮತ್ತು ಇವರು ಟ್ರಾವೆಲ್ ಫ್ರೀಕ್ಸು, ಎಕ್ಸ್ಟ್ರೋವರ್ಟ್ಸ್ ಇವರು. ಇವರು ನಾರ್ಮಲಿ ಒಂಥರ ಟ್ರಾವೆಲ್ ಮಾಡ್ತಾ ಇರಬೇಕು ಅನ್ನೋ ಥರನೇ ಇವ್ರ ಲೈಫಲ್ಲಿ ಇರುತ್ತೆ. ಅಂದ್ರೆ ಟ್ರಾವೆಲಿಂಗ್ ಸೇಲ್ಸ್ಮೆನ್ ಆಗಿರ್ಬೋದು, ಇಲ್ಲ ಎರಡು ಮೂರು ಕಂಟ್ರಿ ಇವರ ಕಂಟ್ರೋಲಲ್ಲಿ ಇರುತ್ತೆ, ಅಂದರೆ ಬಿಸ್ನೆಸ್ ಎರಡು ಮೂರು ಕಂಟ್ರಿಲಿ ಬಿಸ್ನೆಸ್ ಕಂಟ್ರೋಲಲ್ಲಿ ಇರುತ್ತೆ. ಸೊ ಇವರೇ ನೋಡ್ಕೋಬೇಕು, ಅದಕ್ಕಾದರೂ ಇವ್ರು ಟ್ರಾವೆಲ್ ಮಾಡ್ತಾ ಇರಬೇಕು.
ಮತ್ತೆ ಇವರು ಹಸುವನ್ನು ತಡ್ಕೊಳಕ್ಕಾಗಲ್ಲ ಇವರು. ಅದೇ ಈ ಎಂ ಎಸ್ ಧೋನಿದು ಸ್ನಿಕರ್ಸ್ ಅಡ್ವರ್ಟೈಸ್ಮೆಂಟ್ ಇದೆಯಲ್ಲ, ಹಸುವು ಬಂದಾಗ ನೀನ್ ನೀನಾಗಿರಲ್ಲ ಅಂತ, ಆ ರೀತಿ ಈ ನಕ್ಷತ್ರದಲ್ಲಿ ಹುಟ್ಟಿರೋರಿಗೆ ಅದು ಎಕ್ಸಾಕ್ಟ್ ಆಗಿ ಅದೇ ಅಡ್ವರ್ಟೈಸ್ಮೆಂಟ್ ಎಫೆಕ್ಟ್ ಆಗುತ್ತೆ. ಯಾಕಂದ್ರೆ ಹೊಟ್ಟೆ ಹಸಿವಾದಾಗ ಇವರು ಮನುಷ್ಯರಾಗಿರಲ್ಲ, ಅಂದ್ರೆ ಆ ಥರ ಬಿಹೇವ್ ಮಾಡ್ತಾರೆ, ಒಂಥರ ಸ್ಟಿಂಗಿಂಗ್ ಆಗಿ ಬಿಹೇವ್ ಮಾಡ್ತಾರೆ. ಅದು ಅನ್ಈಸಿ, ಅನ್ಕಂಫರ್ಟಬಲ್ ಇರುತ್ತೆ ಅವರಿಗೆ ತುಂಬಾ ಅದು. ಮತ್ತು ಇನ್ನಷ್ಟು ಪಾಸಿಟಿವ್ಸ್ ಏನು ಅಂತಂದ್ರೆ ಈ ನಕ್ಷತ್ರದ್ದು ಹೈ ಸ್ಟ್ಯಾಂಡರ್ಡ್ಸ್ ಇವರು, ಹೈಲಿ ಪ್ರಿನ್ಸಿಪಲ್ಡ್ ಪೀಪಲ್ ಇವರು. ಶನಿ ಅಧಿಪತ್ಯ ಇರ ಈ ನಕ್ಷತ್ರದ ಅಧಿಪತಿಯೇ Shani. First of all principles ಅಂತಂದ್ರೆ Shani is the judge of cosmos. ಆ ಕಾರಣದಿಂದ ಇವರು ಪ್ರಿನ್ಸಿಪಲ್ಸ್ ಅಲ್ಲಿ ಪರ್ಫೆಕ್ಟು. ಆದ್ರೆ ಶನಿ ಏನೋ ವಕ್ರವಾಗಿ ಕೂತಿದ್ದು ಇಲ್ಲ ಕೆಟ್ಟ ಸ್ಥಾನದಲ್ಲಿ ಕೂತಿದ್ರೆ ಸಮಸ್ಯೆಗಳಾಗತ್ತೆ, ಅವರು ಆ ರೀತಿ ಇರೋದಿಲ್ಲ, ಪ್ರಿನ್ಸಿಪಲ್ಡ್ ಆಗಿ ಇರೋದಿಲ್ಲ. ಇನ್ನು ಆಗ್ಲೇ ಹೇಳಿದೆ ನ್ಯಾಚುರಲ್ ಆರ್ಬಿಟ್ರೇಟರ್ಸ್ ಅಂತ, ಮಧ್ಯಸ್ಥಿಕೆ ವಹಿಸೋದ್ರಲ್ಲಿ ಎತ್ತಿದ ಕೈ because of their friendliness ಮತ್ತು ಕಾರ್ಡಿಯಾಲಿಟಿ ಪ್ರಮೋಟ್ ಮಾಡೋದಿರ್ಬೋದು, ಕಮ್ಯುನಿಕೇಶನ್ ಸ್ಕಿಲ್ಸ್ ಇರ್ಬೋದು, ಮತ್ತು ಕೌನ್ಸೆಲರ್ ಆಗ್ಬೋದು ಇವರು, ಥೆರಪಿಸ್ಟ್ಗಳಾಗ್ಬೋದು. ಇನ್ನು ಇವರು ತುಂಬ ಸೆನ್ಸಿಟಿವ್ ಇರ್ತಾರೆ, ಹೀಲರ್ಸ್ ಆಗ್ಬೋದು ಇವರು. ಅಂತಂದ್ರೆ ಜನರ ಸಮಸ್ಯೆಗಳನ್ನು ಆಲಿಸಿಕೊಂಡು ಅದಕ್ಕೆ ಸೊಲ್ಯೂಷನ್ ಕೊಡುವಂತ ಹೀಲರ್ಸ್ ಆಗ್ಬೋದು. ಮೊದಲೇ ಶನಿಯ ಅಧಿಪತ್ಯ ಇರುವ ನಕ್ಷತ್ರ ಆದ್ದರಿಂದ ಇವರು ಜನರ ಸೇವೆಯೇ ಇವರ ಸೇವೆ ಅಂದ್ರೆ ಒಂದು ಜೀವನದ ಉದ್ದೇಶ ಆಗಿರುತ್ತೆ. ಒಂದು part of it at least ಜೀವನದ ಪರ್ಪಸ್ ಅಲ್ಲಿ ಒಂದು ಅರ್ಧ ಪಾರ್ಟ್ ಆದ್ರೂ ಸರ್ಫ್ ಸರ್ವಿಸ್ ಆಫ್ ಪೀಪಲ್ ಅನ್ನೋದು ಇದ್ದೇ ಇರುತ್ತೆ. ಮತ್ತೆ ಇವರು ಸೆಲ್ಫ್ಲೆಸ್ ಸರ್ವಿಸ್ ಕೊಡ್ತಾರೆ, ಸೆಲ್ಫಿಶ್ ಆಗಿರೋದಿಲ್ಲ ಇವರು, ಸೆಲ್ಫ್ಲೆಸ್ ಕೊಡ್ತಾರೆ. ಮತ್ತು ಈ ನಕ್ಷತ್ರದ ಅಧಿಪತಿ ಶನಿ ಆಗಿರೋದ್ರಿಂದ ಇವರು ನ್ಯಾಚುರಲಿ ಹಾರ್ಡ್ ವರ್ಕಿಂಗ್ ಪೀಪಲ್, ಶ್ರಮಜೀವಿಗಳು. ಶ್ರಮ ಹಾಕೋದ್ರಲ್ಲಿ ಯಾವುದೇ ರೀತಿ ವ್ಯತ್ಯಾಸ ಮಾಡಲ್ಲ ಇವರು. They will give their hundred percent. ಆದರೆ ಶನಿಯ ಸ್ಥಾನ ಚೆನ್ನಾಗಿಲ್ಲ ಅಂತಂದ್ರೆ ಸ್ಮಾರ್ಟ್ ವರ್ಕ್ ಮಾಡಕ್ ಹೋಗೋದು, ಮತ್ತೆ ಶನಿಯ ಸ್ಥಾನ ಚೆನ್ನಾಗಿಲ್ಲ ಅಂದ್ರೆ ಇವ್ರು ಹಾರ್ಡ್ ವರ್ಕ್ ಮಾಡಿದ್ರು ಅದಕ್ಕೆ ಅಪ್ರಿಸಿಯೇಷನ್ ಆಗಿರ್ಬೋದು, ರಿಸಲ್ಟ್ಸ್ ಆಗಿರ್ಬೋದು ಸಿಗದೇ ಇರುವಂತ ಕಾರಣ ಇಂಥ ಪ್ರಾಬ್ಲಮ್ಸ್ ಇರುತ್ತೆ. ಇನ್ನು ಇವರಿಗೆ ಬೆಸ್ಟ್ ಡೈರೆಕ್ಷನ್ ಅಂತಂದ್ರೆ ದಕ್ಷಿಣ. ಇನ್ನು ಗಣಗಳಲ್ಲಿ ಇವರು ಯಾವ ಗಣಕ್ಕೆ ಸೇರ್ತಾರೆ ಅಂತಂದ್ರೆ ದೇವಗಣಕ್ಕೆ ಸೇರ್ತಾರೆ. ಇನ್ನು ಇವರಿಗೆ ಬೆಸ್ಟ್ ಸೂಟೆಡ್ ಪ್ರೊಫೆಷನ್ಸ್ ಅಂತಂದ್ರೆ engineering. First of all engineering ಏನಕ್ಕೆ ಹೇಳಿದೆ, ನಾನು ಆಗ್ಲೇ ಹೇಳಿದೆ ಇದರ ಅರ್ಥ ಏನು ಅನುರಾಧ ನಕ್ಷತ್ರದ್ದು ಅಂತಂದ್ರೆ ಸ್ಪಾರ್ಕ್. ಆ ಸ್ಟೀಲಲ್ಲಿ ಸ್ಪಾರ್ಕ್ ಬೇಕೇ ಬೇಕು, ಆ ಕಾರಣದಿಂದ ಇಂಜಿನಿಯರಿಂಗ್ ಬೆಸ್ಟ್ ಸೂಟೆಡ್. ಮತ್ತೆ ಇನ್ನೊಂದೇನು ಅಂತಂದ್ರೆ ಈ ನಕ್ಷತ್ರದ ಅಧಿಪತಿ ಶನಿಯೇ ಆದರೂ ಈ ನಕ್ಷತ್ರ ಇರುವುದು ವೃಶ್ಚಿಕ ರಾಶಿಯಲ್ಲಿ. ವೃಶ್ಚಿಕ ರಾಶಿಯ ಅಧಿಪತಿ ಕುಜ. ಕುಜ ಏನ್ ತೋರಿಸ್ತಾನೆ ಅಂದ್ರೆ ನ್ಯಾಚುರಲ್ ಸ್ಟೀಲ್ನ ತೋರಿಸ್ತಾನೆ, ಫೈರ್ನ ತೋರಿಸ್ತಾನೆ. ಶನಿ ಏನು ಅಂತಂದ್ರೆ putting efforts to shape that steel into specific shapes ಅಂತ ತೋರಿಸ್ತಾನೆ. So that is called engineering, ಅದೇ ಇಂಜಿನಿಯರಿಂಗು. ಆ ಕಾರಣದಿಂದ ಇಂಜಿನಿಯರಿಂಗ್ ಸಖತ್ತಾಗಿ ಸೂಟ್ ಆಗುತ್ತೆ ಇವರಿಗೆ. ಡಿಸೈನ್ ಇರ್ಬೋದು, ರಿಸರ್ಚ್ ಇರ್ಬೋದು, ಏನ್ ಮೈನಿಂಗ್, ಯಾವ ಡಿಪಾರ್ಟ್ಮೆಂಟ್ ಆದ್ರೂ ಪರವಾಗಿಲ್ಲ, ಇಂಜಿನಿಯರಿಂಗ್, ಮೆಟಲ್, ಮ್ಯಾನುಫ್ಯಾಕ್ಚರಿಂಗ್, ಡಿಗ್ಗಿಂಗ್ ಅದೆಲ್ಲ ಇನ್ವಾಲ್ವ್ ಆಗುವಂಥದ್ರಲ್ಲಿ ಇವರು ಬೆಸ್ಟ್ ಸೂಟೆಡ್ ಇರ್ತಾರೆ. ಮತ್ತು ಇನ್ನು ನೆಕ್ಸ್ಟು ಲಾ, ಆಲ್ರೆಡಿ ಹೇಳಿದೆ ಶನಿಯ ಅಧಿಪತಿ ಶನಿ ಬಂದು ಕಾಸ್ಮೋಸ್ಗೆ ಜಡ್ಜು, ಆ ಕಾರಣದಿಂದ ಲಾ ಅಲ್ಲಿ ಇವರು ಚೆನ್ನಾಗಿ ಕೆಲಸ ಮಾಡ್ಬೋದು. ಇನ್ನು ಮೆಡಿಸಿನ್, ಮೆಡಿಸಿನ್ ಏನಕ್ಕೆ ಅಂತಂದರೆ, ಇವರು ಆಗಲೇ ಹೇಳಿದೆ ಇವರು ನ್ಯಾಚುರಲ್ ಹೀಲರ್ಸ್ ಅಂತ, ಆ ರೀತಿ ಮೆಡಿಸಿನ್ನಲ್ಲಿ. ಮತ್ತು ಇನ್ನೊಂದೇನು ಅಂತಂದರೆ, ವೃಶ್ಚಿಕ ರಾಶಿಯಲ್ಲಿ ಈ ನಕ್ಷತ್ರ ಬರೋದ್ರಿಂದ ವೃಶ್ಚಿಕ ರಾಶಿ ಕಾಲಪುರುಷ ಕುಂಡಲಿಯಲ್ಲಿ ಎಂಟನೇ ಮನೆ, ಅದು ಹಿಡ್ಡನ್ ಥಿಂಗ್ಸ್ ಅಂತ, ಡಿಗ್ಗಿಂಗ್ ಡೀಪ್ ಅಂತ, ಅಗದು ಅಗದು ತೆಗೆದು ಅದರ ವಿಚಾರನ ಎಲ್ಲರಿಗೂ ಹಂಚುವಂಥ ವಿಚಾರ. ಸೊ ಮೆಡಿಕಲ್ ರಿಸರ್ಚ್ ಕೂಡ ಅಂಥದ್ದೇ, ಆಳಕ್ಕೆ ಹೋಗಿ ಅದನ್ನು ಸರ್ಚ್ ಮಾಡಬೇಕು ಸಬ್ಜೆಕ್ಟ್ನಲ್ಲಿ, ಅದು ಕೂಡ ಇದಕ್ಕೆ ಬರುತ್ತೆ. ಇನ್ನು ನೆಕ್ಸ್ಟು ಟೀಚಿಂಗ್, ಟೀಚಿಂಗ್ ಕೂಡ ಮಾಡ್ಬೋದು. ಬೆಸ್ಟ್ ಪ್ರೊಫೆಷನ್ ಅಂತ ಹೇಳಲ್ಲ, ಬಟ್ ಟೀಚಿಂಗ್ ಕೂಡ ಮಾಡ್ಬೋದು. ಯಾಕಂದರೆ ಇವರಿಗೆ ಡೀಪ್ ನಾಲೆಜ್ ಇರುತ್ತೆ ಎಲ್ಲದರಲ್ಲೂ. ವೃಶ್ಚಿಕ ರಾಶಿಯಲ್ಲಿ ಇರುವ ನಕ್ಷತ್ರ ಆದ್ರಿಂದ ಡೀಪ್ ನಾಲೆಜ್ ಇರುತ್ತೆ. And they can reach people also, because ಶನಿಯ ಅಧಿಪತ್ಯ ಇರುವಂಥ ನಕ್ಷತ್ರ, ಆ ಕಾರಣದಿಂದ ಟೀಚಿಂಗ್ ಇದೆ. ಮತ್ತು ಇನ್ನೊಂದು public administration, I A S, I P S officers, I F S officers, especially foreign ambassadors ಅವರ ಆರ್ಬಿಟ್ರೇಷನ್ ಕೆಪಾಸಿಟಿಗೋಸ್ಕರ. ಮತ್ತು ಅಂದರೆ ಲೋಕಲಲ್ಲಿ in India within a country ನೀವು ಕೆಲಸ ಮಾಡ್ತೀರಿ ಅಂತಂದರೆ I A ಎಸ್ಗಿಂತ ನೀವು I P ಎಸ್ಗೆ ಹೋಗೋದು ಬೆಟರು. ಯಾಕೆ ಅಂತಂದರೆ ವೃಶ್ಚಿಕ ರಾಶಿಯ ಅಧಿಪತಿ ಬಂದು ಕುಜ, ನಿಮ್ಮ ನಕ್ಷತ್ರ ಅಂದರೆ ಅನುರಾಧ ನಕ್ಷತ್ರದ ಅಧಿಪತಿ ಬಂದು ಶನಿ. ಶನಿ ಏನು ತೋರಿಸ್ತಾನೆ? ಪಬ್ಲಿಕ್ ಸರ್ವಿಸ್ ತೋರಿಸ್ತಾನೆ. ಕುಜ ಏನು ತೋರಿಸ್ತಾನೆ? ಪೊಲೀಸ್ನ ತೋರಿಸ್ತಾನೆ, ಆರ್ಮಿ ತೋರಿಸ್ತಾನೆ. ಸೊ ಆ ಕಾರಣದಿಂದ ಡಿಪೆಕ್ಟ್ ಮಾಡಿ ಹೇಳೋದಾದ್ರೆ, ಎರಡನ್ನೂ ಕಂಬೈನ್ ಮಾಡಿ ಹೇಳೋದಾದ್ರೆ, they will be brilliant I P S officers. ಮತ್ತು ಇವರು ಫೈನಾನ್ಸ್ ಫೀಲ್ಡಲ್ಲೂ ಚೆನ್ನಾಗಿ ಕೆಲಸ ಮಾಡ್ಬೋದು. ಅಂದರೆ ಬ್ಯಾಂಕಿಂಗ್ ಆಗಿ, ಅಕೌಂಟೆಂಟ್ಸ್ ಆಗಿ, ಫೈನಾನ್ಷಿಯಲ್ ಅನಲಿಸ್ಟ್ ಆಗಿ, ಬಿಸ್ನೆಸ್ ಅನಲಿಸ್ಟ್ ಆಗಿ ತುಂಬ ಚೆನ್ನಾಗಿ ಕೆಲಸ ಮಾಡ್ಬೋದು. ಯಾಕೆಂತಂದರೆ ವೃಶ್ಚಿಕ ರಾಶಿಯವರಿಂದ ಇವರು ಫಸ್ಟ್ ಆಫ್ ಆಲ್ ಒಂಥರ ಅನಾಲಿಟಿಕಲ್ ಸ್ಕಿಲ್ಸ್ ಸಖತ್ತಾಗಿರುತ್ತೆ. ಜೊತೆಯಲ್ಲಿ ಶನಿ ಕೂಡ ಇರ್ತಾನೆ, ಹಾರ್ಡ್ ವರ್ಕ್ ಮಾಡ್ತಾರೆ, ಅದಕ್ಕೆ ಮತ್ತಷ್ಟು ಹಾರ್ಡ್ ವರ್ಕ್ ಬೇಕು. ಸೊ ಚಾರ್ಟೆಡ್ ಅಕೌಂಟೆಂಟ್ ಕೂಡ ಆಗ್ಬೋದು ನೀವು. ಜೊತೆಯಲ್ಲಿ ಬುಧಾದಿತ್ಯ ಯೋಗನ ಏನು ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಯಾಕೆಂದರೆ ಬುಧಾದಿತ್ಯ ಯೋಗ ಒಂಥರ ಪ್ರೀ ರಿಕ್ವಿಸಿಟ್ ಥರ ಅಂತಲೇ ಹೇಳ್ಬೋದು ಚಾರ್ಟೆಡ್ ಅಕೌಂಟೆನ್ಸಿಗೆ. ಯಾಕೆಂತಂದರೆ ಬುಧ ಮತ್ತು ಸೂರ್ಯನ ಕಾಂಬಿನೇಷನ್ ಬೇಕು. ಬುಧಾದಿತ್ಯ ಯೋಗದಲ್ಲಿ ಇದ್ದರೆ ಚಾರ್ಟೆಡ್ ಅಕೌಂಟೆಂಟ್ ಆಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಇದಿಷ್ಟು ಅನುರಾಧ ನಕ್ಷತ್ರದ ಸಹಜ ಗುಣ ಸ್ವಭಾವಗಳು ಮತ್ತು ಅದರ ಬೇಸಿಕ್ ಇಂಟ್ರೊಡಕ್ಷನ್ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ಗೆ ನಾನು thanks ಹೇಳ್ತೀನಿ. ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ನೀವು ದಯವಿಟ್ಟು ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ನಾನು ರೀಲ್ಸ್ ರೂಪದಲ್ಲಿ ಅಲ್ಲಿ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಕೊಡೋವಂಥ ಶಾರ್ಟ್ಸ್ನ ನಾನು ಹಾಕೋಕ್ಕೆ ಟ್ರೈ ಮಾಡ್ತೀನಿ, ರೀಲ್ಸ್ನ. ಇನ್ನು ಕೆಲವೇ ದಿನದಲ್ಲಿ ಅದನ್ನು ಸ್ಟಾರ್ಟ್ ಮಾಡ್ತೀನಿ. ಇನ್ನು ನಿಮಗೆ ಡೌಟ್ಸ್ ಇದ್ದರೆ ಅಥವಾ ನಿಮ್ಮ ಜನ್ಮಜಾತಕ ಪ್ರಿಪೇರ್ ಮಾಡಿಸ್ಕೊಳ್ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣೋ ನಮ್ಮ ನಂಬರ್ಗೆ ಅಥವಾ ಇಮೇಲ್ಗೆ ನೀವು ಸಂಪರ್ಕ ಮಾಡಬಹುದು.